Hello my dear students, welcome back to our channel. ಪ್ರೀತಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ಗ್ರಾಮರ್ಗೆ ಸಂಬಂಧಿಸಿದಂತಹ ಎಂ ಸಿ ಕ್ಯೂಸ್ ದಷ್ಟನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಮ್ಯಾಮ್ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ನಿಮ್ಮ ಪರೀಕ್ಷೆಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಎಲ್ಲಾ ಗ್ರಾಮರ್ ಕಂಟೆಂಟ್ ಅನ್ನ ಒಳಗೊಂಡಂತಹ ಎಂ ಸಿ ಕ್ಯೂಸ್ ಕ್ವಶನ್ಸ್ ನ ನಾನು ಹೇಳ್ತಾ ಹೋಗ್ತೇನೆ. ಆನ್ಸರ್ ಗೊತ್ತಿದ್ರೆ ನೀವು ಕೂಡ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ನಲ್ಲಿ ಆನ್ಸರ್ ಅನ್ನ ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಬನ್ನಿ, ಎಲ್ಲಾ ವ್ಯಾಕರಣಾಂಶಗಳಿಗೆ ಸಂಬಂಧಿಸಿದಂತೆ ಎಂ ಸಿ ಕ್ಯೂಸ್ ಕ್ವಶನ್ಸ್ ನ ಯಾವ ರೀತಿ ಕೊಡ್ಬೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಕಳೆದ ಒಂದ್ ಐದಾರು ವರ್ಷದ ಪ್ರಶ್ನೆ ಪತ್ರಿಕೆ, ಅದಕ್ಕೂ ಹಿಂದಿನ ಪ್ರಶ್ನೆ ಪತ್ರಿಕೆ, ಗ್ರಾಮರ್ ಎಷ್ಟು ವರ್ಷದಾದ್ರೂ ಸೇಮ್ ಇರುತ್ತಲ್ವಾ, ಸೊ ಅದಕ್ಕೂ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿ ಈ ಎಲ್ಲಾ ಪ್ರಶ್ನೆಗಳನ್ನ ಸಿದ್ಧಪಡಿಸಲಾಗಿದೆ. ಬನ್ನಿ ಪ್ರಶ್ನೆಗಳು ಹಾಗೆ ಉತ್ತರಗಳನ್ನ ನೋಡೋಣ.
ವಿದ್ಯಾರ್ಥಿಗಳೇ, ಈಗ ಎಲ್ಲ ಎಂ ಸಿ ಕ್ಯೂ ಪ್ರಶ್ನೆಗಳನ್ನು ಹೇಳ್ತೀನಿ. ಸಂಪೂರ್ಣ ವ್ಯಾಕರಣಾಂಶಗಳು ಕೂಡ ಕವರ್ ಆಗಿದೆ. ಇದನ್ನು ಒಂದ್ಸರಿ ರಿವೈಸ್ ಮಾಡಿದ್ರೆ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಪ್ರಾರಂಭದಲ್ಲೇ ಹೇಳ್ತೀನಿ, ವಿಡಿಯೋ ಸ್ವಲ್ಪ ಲೆಂದಿ ಇದೆ, ಯಾಕಂದರೆ ಒಂದೇ ವಿಡಿಯೋನಲ್ಲೇ ನಾನು ಎಲ್ಲ ವ್ಯಾಕರಣಾಂಶಗಳನ್ನು ಕವರ್ ಮಾಡಿದ್ದೀನಿ. ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಹಾಗೆ ಸಂಬಂಧಿ ಪದಗಳು ಎರಡನ್ನ ಕೂಡ ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಬನ್ನಿ. ಮೊದಲನೇದಾಗಿ ಈ ರೀತಿಯಾಗಿದೆ ಪ್ರಶ್ನೆ. ಇರುಳಲಿದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಲೋಪಸಂಧಿ, ಆದೇಶ ಸಂಧಿ, ಆಗಮ ಸಂಧಿ, ಎಂಟು ಸಂಧಿ. ಲೋಪಸಂಧಿ ಸರಿಯಾದಂಥ ಉತ್ತರ. ಹಾಗೆ ನಾನು ಇಲ್ಲಿ ಆಪ್ಷನ್ಸ್ಗಳನ್ನು ಹೇಳ್ತಾ ಹೋಗಲ್ಲ, ಒಂದೇ ಸರಿ ಸರಿ ಉತ್ತರಗಳನ್ನು ಹೇಳ್ತೀನಿ. ಯಾಕಂದರೆ ಆಪ್ಷನ್ಸ್ ಹೇಳ್ತಾ ಹೋದಂಗೂ ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಹಾಗಾಗಿ ನೀವು ಪ್ರಶ್ನೆಗಳನ್ನು ಹಾಗೆ ಉತ್ತರಗಳನ್ನು ಕೇಳಿಸ್ಕೊಳ್ಳಿ. ಹಾಗೆಯೇ ನೀವು ಕೂಡ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪ್ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬರುವ ಲೇಖನ ಚಿಹ್ನೆ ಅರ್ಧ ವಿರಾಮ ಚಿಹ್ನೆ. ಮೂರನೇ ಪ್ರಶ್ನೆ, ತತ್ಪುರುಷ ಸಮಾಸಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ. ಆಪ್ಷನ್ ತ್ರೀ ಪರದನ. ನಂತರ ನಾಲ್ಕನೇ ಪ್ರಶ್ನೆ, ಜಾಣತನ ಪದವು ವ್ಯಾಕರಣಾಂಶಕ್ಕೆ ಸೇರಿದೆ. ಕೃದಂತ ಭಾವನಾಮ. ಐದನೇ ಪ್ರಶ್ನೆ, ಪರಿಮಾಣವಾಚಕಕ್ಕೆ ಉದಾಹರಣೆಯಾದ ಪದ. ಮೊದಲನೇ ಆಪ್ಷನ್ ಹಲವು. ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವನ್ನು ಹೀಗೆ ಕರೆಯುತ್ತೇವೆ. ಆಪ್ಷನ್ ಟು ಅವಧಾರಣಾರ್ಥಕ ಅವ್ಯಯ. ಏಳನೇ ಪ್ರಶ್ನೆ, ತಿನ್ನು ಪದದ ಸಂಭವನಾರ್ಥಕ ಕ್ರಿಯಾರೂಪ. ಆಪ್ಷನ್ ಮೂರು ತಿಂದಾನು. ಎಂಟನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕಾರ್ಥ. ಪಂಚಮಿ ವಿಭಕ್ತಿಯ ಕಾರಕಾರ್ಥ ಆಪ್ಷನ್ ನಾಲ್ಕು ಅಪದಾನ. ಕೃದಂತ ಭಾವನಾಮಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಒಂದು ಬಾಳುವಿಕೆ. ಹತ್ತನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾರೆ, ಅಂತಹ ವಾಕ್ಯವು ಡ್ಯಾಶ್ ಮಿಶ್ರವಾಕ್ಯ. ನಂತರ ಗುಣಸಂಧಿಗೆ ಉದಾಹರಣೆಯಾಗಿರ್ತಕ್ಕಂತಹ ಪದ ಮಹರ್ಷಿ. ನಂತರ ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉತ್ತರ ಆವರಣ ಚಿಹ್ನೆ. ಹದಿಮೂರನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾದಾಗ ಆಗ್ತಕ್ಕಂತಹ ವಾಕ್ಯ ಇದು. ಆಪ್ಷನ್ ಮೂರು ಮಿಶ್ರವಾಕ್ಯ. ಚಂದ್ರನಂತೆ ಪದವು ವ್ಯಾಕರಣಾಂಶದ ಈ ಗುಂಪಿಗೆ ಸೇರಿದೆ. ತದಿತಾಂತ ಅವ್ಯಯ. ರಾಹುಲ ಪದವು ನಾಮಪದದ ಈ ಗುಂಪಿಗೆ ಸೇರಿದೆ. ಅಂಕಿತನಾಮ. ಕೃದಂತ ಭಾವನಾಮಕ್ಕೆ ಉದಾಹರಣೆ ಮಾಟ. ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಸಂಪ್ರದಾನ. ಕ್ರಿಯಾರ್ಥ ಕಾವ್ಯಕ್ಕೆ ಉದಾಹರಣೆಯಾದ ಪದ ಸಾಕು. ವ್ಯಾಪಾರಿ ಪದದ ತದ್ಭವ ರೂಪ ಬೇಹಾರಿ. ಮಾಡಳು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ನಿಷೇಧಾರ್ಥಕ. ಸಂಗ್ರಹಾಲಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸವರ್ಣ ದೀರ್ಘ ಸಂಧಿ. ಸಂಬೋಧನೆಯ ಮುಂದೆ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯಲ್ಲಿ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಬಳಸುವ ಲೇಖನ ಚಿಹ್ನೆ ಅಲ್ಪವಿರಾಮ ಚಿಹ್ನೆ. ನಂತರ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಇದು ಹೆದ್ದೊರೆ. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಹತ್ತು. ಕ್ರಿಯೆ ನಡೆದ ರೀತಿಯನ್ನ ಹೇಳುವ ಅವ್ಯಯ ಸಾಮಾನ್ಯ ಅವ್ಯಯ. ಕೃದಂತ ಭಾವನಾಮಕ್ಕೆ ಉದಾಹರಣೆಯಾದ ಪದ ನೋಟ. ಇಪ್ಪತ್ತೇಳನೇ ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯ ಸಾಮಾನ್ಯ ವಾಕ್ಯ. ನಂತರ ಇಪ್ಪತ್ತೆಂಟನೇ ಪ್ರಶ್ನೆ, ಮಾಡೇವು ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ನಾಲ್ಕನೇದು ನಿಷೇಧಾರ್ಥಕ. ಸಾವಿತ್ರಿಯೋಳ್ ಪದದಲ್ಲಿ ಇರುವ ವಿಭಕ್ತಿ ಸಪ್ತಮಿ ವಿಭಕ್ತಿ. ಮೂವತ್ತನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮ ಪದವಿದು. ಆತ್ಮಾರ್ಥಕ ತಮ್ಮ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಅಧಿಕರಣ. ವಾಗ್ದೇವಿ ಪದ ಈ ಸಂಧಿಗೆ ಉದಾಹರಣೆ ಜಸ್ತ್ವ ಸಂಧಿ. ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಮಾಡಲಿ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಅನ್ವರ್ಥನಾಮಕ್ಕೆ ಉದಾಹರಣೆಯಾದ ಪದ ವಿಜ್ಞಾನಿ. ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾದ ಪದ ಬೆಟ್ಟದಾವರೆ. ಪಾರಿದಾಶಿ ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ, ವಾಕ್ಯವೇಷ್ಟನ ಚಿಹ್ನೆ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯವಾಗಿ ಹೇಳುವ ಸಂದರ್ಭದಲ್ಲಿ ಈ ಅವ್ಯಯ ಬಳಸಲಾಗುತ್ತದೆ, ಅವಧಾರಣಾರ್ಥಕ ಅವ್ಯಯ. ಸ್ಯಾನಿಟರಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ, ಇಂಗ್ಲಿಷ್. ತದಿತಾಂತ ಭಾವನಾಮಕ್ಕೆ ಉದಾಹರಣೆಯಾಗುವ ಪದ ಕಪ್ಪು. ವಧುಪೇತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಸವರ್ಣ ದೀರ್ಘ ಸಂಧಿ. ಒಂದು ಅಭಿಪ್ರಾಯದ ವಿವರಣೆ ಮುಂದಿನಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಲೇಖನ ಚಿಹ್ನೆ ವಿವರಣಾತ್ಮಕ ಚಿಹ್ನೆ. ಊರನ್ನು ಪದದಲ್ಲಿ ಇರ್ತಕ್ಕಂತಹ ವಿಭಕ್ತಿ ದ್ವಿತೀಯ ವಿಭಕ್ತಿ. ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು, ಇದು ಸಾಮಾನ್ಯ ವಾಕ್ಯ.
ಗಮಕ ಸಮಾಸಕ್ಕೆ ಉದಾಹರಣೆ ನೈದ ವಸ್ತ್ರ. ಸೊಗಸಾಗಿ ಪದವು ಅವ್ಯಯದ ಈ ಗುಂಪಿಗೆ ಸೇರಿದೆ, ಸಾಮಾನ್ಯಾರ್ಥಕ ಅವ್ಯಯ. ಅನ್ವರ್ಥನಾಮಕ್ಕೆ ಉದಾಹರಣೆ ವಿಜ್ಞಾನಿ. ವಿದ್ಯಾರ್ಥಕ ರೂಪದ ಕ್ರಿಯಾಪದ ಮಾಡೋಣ. ತದಿತಾಂತ ನಾಮಕ್ಕೆ ಉದಾಹರಣೆಯಾದ ಪದ ಕನ್ನಡಿಗ. ಪೋರ್ಚುಗೀಸ್ನಿಂದ ಕನ್ನಡಕ್ಕೆ ಬಂದಿರುವ ಅನ್ಯದೇಶೀಯ ಪದ ಸಾಬೂನು. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಉದ್ಧರಣ ಚಿಹ್ನೆ. ಅವರೇ ಪದ ಈ ಅವ್ಯಯಕ್ಕೆ ಉದಾಹರಣೆ ಅವಧಾರಣಾರ್ಥಕ ಅವ್ಯಯ. ಶರತ್ಚಂದ್ರ ಪದ ಈ ಸಂಧಿ ಶ್ಚುತ್ವ ಸಂಧಿ. ತೃತೀಯ ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ. ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿರುವ ಪದ ಮಾಡಿಯಾನು. ರಸ್ತೆ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ, ಪಾರ್ಸಿ. ಸೂರ್ಯೋದಯ ಪದವು ಈ ಸಂಧಿಗೆ ಉದಾಹರಣೆ, ಗುಣಸಂಧಿ. ಬಟ್ಟೆಗಿರಣಿ, ರಟ್ಟು, ಪೆನ್ಸಿಲ್ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಈ ವಾಕ್ಯದಲ್ಲಿ ಇರ್ತಕ್ಕಂತಹ ಲೇಖನ ಚಿಹ್ನೆ ಅಲ್ಪವಿರಾಮ. ಮುಕ್ಕಣ್ಣು ಪದವು ಈ ಸಮಾಸಕ್ಕೆ ಉದಾಹರಣೆ, ದ್ವಿಗು ಸಮಾಸ. ಹಳೆಗನ್ನಡದಲ್ಲಿ ಅಧಿಕರಣ ಕಾರಕಾರ್ಥದ ವಿಭಕ್ತಿ ಪ್ರತ್ಯಯ ಓಳ್. ನೋಡು ಧಾತುವಿನ ನಿಷೇಧಾರ್ಥಕ ರೂಪ ನೋಡನು. ರೊಯ್ಯನೆ, ಸುಯ್ಯನೆ, ಧಗಧಗ ಪದಗಳು ಅನುಕರಣ ಅವ್ಯಯ. ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆ, ಆದೇಶ ಸಂಧಿ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಉದ್ಧರಣ ಚಿಹ್ನೆ. ತತ್ ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆ, ತತ್ಪುರುಷ ಸಮಾಸ. ಸಾವಿತ್ರಿಯಲ್ಲಿ ಈ ಪದದಲ್ಲಿ ಇರ್ತಕ್ಕಂತಹ ವಿಭಕ್ತಿ ಸಪ್ತಮಿ ವಿಭಕ್ತಿ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಐದು. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಬಳಸುವ ಲೇಖನ ಚಿಹ್ನೆ ವಿವರಣಾ ಚಿಹ್ನೆ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆ, ತತ್ಪುರುಷ ಸಮಾಸ. ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ. ಬೇಗನೆ ಪದವು ಈ ಅವ್ಯಯವಾಗಿದೆ, ಸಾಮಾನ್ಯಾರ್ಥಕ ಅವ್ಯಯ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಒಂಬತ್ತು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಮಿಶ್ರವಾಕ್ಯ. ವಧುಪೇತ ಸ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ, ಸವರ್ಣ ದೀರ್ಘ ಸಂಧಿ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರ್ತಕ್ಕಂಥ ವಾಕ್ಯ ಸಾಮಾನ್ಯ ವಾಕ್ಯ. ಗಮಕ ಸಮಾಸಕ್ಕೆ ಉದಾಹರಣೆಯಾದ ಪದ ನೈದ ವಸ್ತ್ರ. ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಹಿಂದೂಸ್ತಾನಿ ಭಾಷೆಯ ಪದ ಇಲಾಖೆ. ಸಪ್ತಮಿ ವಿಭಕ್ತಿ ಪದ ಮರದೋಳ್. ಅವನೇ, ಅಧುವೆ ಎಂಬ ಪದಗಳು ಅವ್ಯಯದ ಈ ಗುಂಪಿಗೆ ಸೇರುತ್ತದೆ, ಅವಧಾರಣಾರ್ಥಕ ಅವ್ಯಯ. ಮಾಡಿಯಾನು ಪದವು ಕ್ರಿಯಾಪದದ ಈ ರೂಪಕ್ಕೆ ಸೇರಿದೆ, ಸಂಭವನಾರ್ಥಕ. ತನ, ಇಕೆ, ಪು, ಮೆ ಪ್ರತ್ಯಯ ಪದಗಳನ್ನು ಹೀಗೆ ಕರೆಯುತ್ತೇವೆ, ತದಿತಾಂತ ಭಾವನಾಮ.
ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಜಸ್ತ್ವ ಸಂಧಿ. ಸಾವಿತ್ರಿಗೆ ಪದದಲ್ಲಿ ಇರುವ ವಿಭಕ್ತಿ ಚತುರ್ಥಿ ವಿಭಕ್ತಿ. ಈಗ ಸಂಬಂಧಿ ಪದಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲೆರಡು ಪದಗಳಿಗೆ ಇರ್ತಕ್ಕಂಥ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮಕ್ಕಳು ಮರಿ ಅನ್ನೋದು ಜೋಡಿ ಪದ ಆದರೆ ಓಡಿ ಓಡಿ ಅನ್ನೋದು ಡ್ಯಾಶ್ ಅಂತೇಳಿ ಕೇಳಿದ್ದಾರೆ. ಓಡಿ ಓಡಿ ಅಂತಕ್ಕಂಥದ್ದು ದ್ವಿರುಕ್ತಿ. ವರ್ಷ ವರುಷ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಕಾರ್ಯ ಡ್ಯಾಶ್ ಕಜ್ಜ. ತಿನ್ನುತ್ತೇನೆ ವರ್ತಮಾನ ಕಾಲ, ತಿನ್ನುವೆನು ಭವಿಷ್ಯತ್ ಕಾಲ. ಮಾಡಲಿ ವಿದ್ಯಾರ್ಥಕ, ಮಾಡಿಯಾರು ಸಂಭವನಾರ್ಥಕ. ಬಟ್ಟ ಬಯಲು ದ್ವಿರುಕ್ತಿ, ಹುಳು ಹುಪ್ಪಡಿ ಜೋಡಿ ಪದ. ಶರತ್ಚಂದ್ರ ಶುತ್ವ ಸಂಧಿ, ದಿಗಂತ ಜಸ್ತ್ವ ಸಂಧಿ. ಮಲಗು ಅಕರ್ಮಕ ಧಾತು, ಕೊಡು ಸಕರ್ಮಕ ಧಾತು. ವಂದ್ಯ ಬಂಜೆ, ಕುಟಾರ ಕೊಡಲಿ. ಮಕ್ಕಳು ಮರಿ ಜೋಡಿ ಪದ, ತಿರುತಿರುಗಿ ದ್ವಿರುಕ್ತಿ. ನೀರದ ಮೋಡ, ಪನ್ನಗ ಹಾವು ಪದದ ಅರ್ಥ ಇದು. ವಿದ್ಯಾಧರ ಬಿಜ್ಜೋದರ, ಕುಟಾರ ಕೊಡಲಿ. ಕಾರ್ಖಾನೆ ಹಿಂದೂಸ್ತಾನಿ ಭಾಷೆಯಿಂದ ಬಂದಿದೆ. ಚೊಂಬು ಅಂತಂದು ಪೋರ್ಚುಗೀಸ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ಅಬ್ದಿಪ ಅಂದರೆ ವರುಣ, ಊರ್ವಿ ಅಂದರೆ ಭೂಮಿ. ಸತಿಪತಿ ಜೋಡಿ ಪದ, ಅಬಬ ದ್ವಿರುಕ್ತಿ. ಸಂದೇಹ ಸಂದೆಯ, ವ್ಯಯ ಬೀಯ. ಇಸ್ವಾಸ ವಿಶ್ವಾಸ, ಮ್ಯಾಗ ಮೇಲೆ. ಇನಾಮು ಅರಬ್ಬಿ, ಸಲಾಮು ಹಿಂದೂಸ್ತಾನಿ. ಹೊಗೆದೋರು ಕ್ರಿಯಾ ಸಮಾಸ, ಚಕ್ರಪಾಣಿ ಬಹುರ್ವಿಹಿ ಸಮಾಸ. ಕದಳಿ ಬಾಳೆ, ವಾಜಿ ಕುದುರೆ. ಹಾಲ್ಜೇನು ಜೋಡಿ ಪದ, ಬಟ್ಟಬಯಲು ದ್ವಿರುಕ್ತಿ. ಊರೂರು ದ್ವಿರುಕ್ತಿ. ಕೆನೆ ಮೊಸರು ಜೋಡಿ ಪದ, ತತ್ಸಮ ತದ್ಭವಕ್ಕೆ ಸಂಬಂಧಿಸಿರ್ತ ಸಂಬಂಧಿಸಿರ್ತಕ್ಕಂಥದ್ದು. ಯುದ್ಧ ಜುದ್ಧ, ಪ್ರಸಾದ ಹಸಾದ. ಶ್ರಮಣಿ ತಪಸ್ವಿನಿ, ಸುರಭಿ ಕಾಮಧೇನು. ಆಸ್ಪತ್ರೆ ಪೋರ್ಚುಗೀಸ್ ಪದ, ದವಾಖಾನೆ ಪಾರ್ಸಿ. ಹಾಲ್ಜೇನು ಜೋಡಿ ಪದ, ಮೊಟ್ಟಮೊದಲು ದ್ವಿರುಕ್ತಿ. ವಂದ್ಯ ಬಂಜೆ, ಕೋಕಿಲ ಕೋಗಿಲೆ. ಚಿತ್ತ ಮನಸ್ಸು, ಕೈವಾರ ಹೊಗಳಿಕೆ. ಸಕ್ಕಾರಿ ಸಕ್ಕರೆ, ಇಸ್ವಾಸ ವಿಶ್ವಾಸ. ನಡುನಡುವೆ ದ್ವಿರುಕ್ತಿ, ಹಾಲ್ಜೇನು ಜೋಡಿ ಪದ. ತವಸಿ ತಪಸ್ವಿ, ಬೇಹಾರಿ ವ್ಯಾಪಾರಿ. ಹಣತೆ ದೀಪ, ಹರಿಕಾರ ಮುಂದಾಳು. ಗುರು ಮೂರಿರೆ ಮಗಣ, ಲಘು ಮೂರಿರೆ ನಗಣ. ಮುರಾರಿ ಕೃಷ್ಣ, ರಾಜೀವಸಕ ಸೂರ್ಯ. ವಂದ್ಯ ಬಂಜೆ, ದೃಷ್ಟಿ ದಿಟ್ಟೆ. ಇಮ್ಮಾವು ಕರ್ಮಧಾರೆ ಸಮಾಸ ಆದರೆ ಹಿಂದಲೆ ಅಂತಕ್ಕಂಥದ್ದು ಅಂಶಿ ಸಮಾಸ. ಕನ್ನಡಿಗ ತದಿತಾಂತ ನಾಮ ಆದರೆ ಪರ್ಮೆ ತದಿತಾಂತ ಭಾವನಾಮ. ಕೆನೆ ಮೊಸರು ಜೋಡು ನುಡಿ, ಬಟ್ಟ ಬಯಲು ದ್ವಿರುಕ್ತಿ.
ಗುರು ಒಂದು ಆದಿಯೋಳ್ ಉತ್ಪಲಮಾಲಾ ವೃತ್ತ, ರಘು ಲಘು ನಾಲ್ಕು ಇದ್ದರೆ ಚಂಪಕಮಾಲಾ ವೃತ್ತ. ಹನ್ನೆರಡು ಅಂತಕ್ಕಂಥದ್ದು ಸಂಖ್ಯಾವಾಚಕ, ಮೂಡಣ ಅಂತಕ್ಕಂಥದ್ದು ದಿಗ್ವಾಚಕ. ದಿಟ್ಟಿ ದೃಷ್ಟಿ, ತವಸಿ ತಪಸ್ವಿ. ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಒಟ್ಟು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಒಂಬತ್ತು. ಹಾಲ್ಜೇನು ಜೋಡಿ ಪದ, ಬೇಡ ಬೇಡ ದ್ವಿರುಕ್ತಿ. ಪರ್ವತ ರೂಢನಾಮ, ಧರ್ಮರಾಯ ಅಂಕಿತನಾಮ. ಮ್ಯಾಗ ಮೇಲೆ, ಸಕ್ಕಾರಿ ಸಕ್ಕರೆ. ಇದಿಷ್ಟನ್ನು ಕೇಳಿಸ್ಕೊಂಡಿದ್ದೀರಾ ಅಲ್ವಾ? ಸೊ ಖಂಡಿತ ಇದು ನಿಮ್ಮ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.